ಹಾಂ, చేసుకుండు ఒక ఐదు నిమిషాలు. ಒಂದು ಐದು ನಿಮಿಷ ಮಾಡಿದೆ.
ಹಾಲು ಉತ್ಪಾದನಾ ಸಹಕಾರ ಸಂಘದ ಹಿರಿಯರು ನಾಯನಹಳ್ಳಿ ಹಾಲು ಉತ್ಪಾದನಾ ಸಹಕಾರ ಸಂಘದ ಚುನಾವಣೆ ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇವತ್ತು ಇಂದಿನಂದು ನಡೆದಿದ್ದು, ಈ ಚುನಾವಣೆಯಲ್ಲಿ ಹತ್ತು ಹದಿಮೂರು ಮೆಂಬರ್ಸ್ಗೆ ಚುನಾವಣೆ ನಡೆದಿದ್ದು, ಅದರಲ್ಲಿ ಹತ್ತು ಕಾಂಗ್ರೆಸ್ ಪಾಲಾಗಿದ್ದು, ಇನ್ನು ಮೂರು ಜೆ ಡಿ ಎಸ್ ಪಾಲಾಗಿರ್ತದೆ.
ಇರಿ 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 ಫಸ್ಟ್.
ಇಲ್ಲಿ ಎಲ್ಲರೂ ಕಾಂಗ್ರೆಸ್ ಪರವಾಗಿ ಶ್ರಮಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತಾ, ನನ್ನ ಪರವಾಗಿ ಮತ್ತು ಇಲ್ಲಿ ಗೆದ್ದಿರೋ ಸದಸ್ಯರೆಲ್ಲರ ಪರವಾಗಿ ಕೃತಜ್ಞತೆಗಳು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ. ಈ ಹಿಂದೆ ಎರಡು ಟರ್ಮ್ ಹತ್ತು ವರ್ಷ ಜೆ ಡಿ ಎಸ್ನ ವಶದಲ್ಲಿತ್ತು. ಅವರೂ ನಾವು ಏನು ಇದಾಗಲೇ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ. ಇನ್ನು ಇವಾಗ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಅಭಿವೃದ್ಧಿ ಮಾಡೋಕ್ಕೆ ಶ್ರಮಿಸ್ತೀವಿ ಅಂತ ತಮ್ಮ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಓಕೆ.
ರೆಡಿ ಹೇಳಿ.
ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ನಾಯನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಚುನಾವಣೆ ನಡೆದಿರುತ್ತದೆ ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಇದಕ್ಕೆ ಸಾಮಾನ್ಯ ಅಭ್ಯರ್ಥಿಗಳು ಏಳು ಜನ ಆಯ್ಕೆಯಾಗಿರ್ತಾರೆ. ವೆಂಕಟಶಿವಾರೆಡ್ಡಿ, ಮಂಜುನಾಥ ಎಂ, ಗವೀಶ್ ಕುಮಾರ್, ಸೋಮಶೇಖರನ್, ಹನುಮಂತರೆಡ್ಡಿ, ಜಿ ನಾರಾಯಣಸ್ವಾಮಿ ಮತ್ತು ಕೆಂಪರೆಡ್ಡಿ. ಮತ್ತು ಮಹಿಳಾ ಮೀಸಲು ಸ್ಥಾನಕ್ಕೆ ಅವಿರೋಧ ಆಯ್ಕೆ ಕೆ ಜಯಮ್ಮ, ವಿ ಅನಿತಾ. ಹಿಂದುಳಿದ ವರ್ಗ ಹೇಗೆ ಆಯ್ಕೆ ಆಗಿರೋರು ಈರಪ್ಪ ಅವಿರೋಧ ಆಯ್ಕೆ. ಮತ್ತು ಹಿಂದುಳಿದ ವರ್ಗ ಪ್ರವರ್ಗ ಬಿಗೆ ಸುರೇಶ್ ಬಾಬು ಆಯ್ಕೆ ಆಗಿರ್ತಾರೆ. ಪರಿಶಿಷ್ಟ ಮೀಸಲು ಸ್ಥಾನಕ್ಕೆ ಚೌಡಪ್ಪ ಅವಿರೋಧ ಆಯ್ಕೆ. ಮತ್ತು ಪರಿಶಿಷ್ಟ ಪಂಗಡಕ್ಕೆ ವೆಂಕಟೇಶಪ್ಪ. ಇಷ್ಟು ಜನ ಇವತ್ತು ಹದಿಮೂರು ಜನ ಆಯ್ಕೆ ಆಗಿರ್ತಾರೆ. ಇವರಿಗೆ ನಮ್ಮ ಇದರ ಪರವಾಗಿ ನಾನು ವೈಯಕ್ತಿಕವಾಗಿ ಅವರ ಶುಭವನ್ನು ಕೋರ್ತಾ ಇದ್ದೀನಿ.
ನೀವು ಚುನಾವಣಾ ಅಧಿಕಾರಿ ಹೆಸರು ಸರ್?
ಶ್ರೀನಿವಾಸ ಎಂಬುವನು.